ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆ ಪ್ರತೀಕ. ನೋಡಿ, ಕಾರ್ತಿಕ ಮಾಸದಲ್ಲಿ ಎಷ್ಟೊಂದು ವಿಶೇಷತೆಗಳಿದೆ. ದೀಪಾವಳಿ ಹಬ್ಬದಲ್ಲಂತೂ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡ್ಕೊಳ್ತಾ ಎಲ್ಲ ಇರ್ತಕ್ಕಂತಹ ತೊಂದರೆಗಳನ್ನ, ಬಡತನವನ್ನ, ದಾರಿದ್ರ್ಯವನ್ನ ದೂರ ಮಾಡ್ಕೊಳ್ಬೋದು. ಈ ತರದ ಒಂದು ತೊಂದರೆಗಳಿಗೆ ಕಾರಣ ಏನು ಅಂತ ಅನ್ಕೊಂಡ್ರೆ, ಹಿಂದಿನ ಜನ್ಮದ ಪಾಪಕರ್ಮಗಳು, ಅಹಂಕಾರಗಳು, ದುಷ್ಟ ಶಕ್ತಿಗಳ ಪ್ರಭಾವ, ಹಾಗೆ ಶತ್ರುತ್ವದ ಒಂದು ಬಾಧೆಗಳು, ಇಂತಹ ಕಷ್ಟಗಳನ್ನೆಲ್ಲ ದೂರ ಮಾಡೋದಕ್ಕೆ ಕಾರ್ತಿಕ ಮಾಸದಲ್ಲಿ ಕಾಲಭೈರವ ಜನ್ಮಾಷ್ಟಮಿ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಪೌರ್ಣಮಿ ಮುಗಿದ ನಂತರ 8ನೇ ದಿನಕ್ಕೆ ಅಷ್ಟಮಿ ಅಂತ ಹೇಳ್ತೀವಿ. ಈ ಒಂದು ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂಥದ್ದು ಕಾಲಾಷ್ಟಮಿ, ಪ್ರತಿ ತಿಂಗಳು ಬರ್ತಕ್ಕಂಥದ್ದು. ಆದರೆ ಈ ಕಾರ್ತಿಕ ಮಾಸದಲ್ಲಿ ಬರ್ತಕ್ಕಂಥದ್ದು ಕಾಲಭೈರವ ಜನ್ಮಾಷ್ಟಮಿ. ಇದು ತುಂಬಾ ವಿಶೇಷವಾಗಿರ್ತಕ್ಕಂತಹ ದಿನ. ಎಲ್ಲ ಅಷ್ಟ ಕಷ್ಟಗಳನ್ನ ದೂರ ಮಾಡ್ಕೊಳ್ತಕ್ಕಂತಹ ಒಂದು ಸುದಿನ ಇದಾಗಿರ್ತಕ್ಕಂಥದ್ದು. ಈ ಒಂದು ಅಷ್ಟಮಿ ದಿನ ಭೈರವನನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಉಪವಾಸ ಇರ್ತಕ್ಕಂಥದ್ದು, ನಾಯಿಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಹಾಗೆ ಅಗತ್ಯ ಇರ್ತಕ್ಕಂಥವ್ರಿಗೆ ಆಹಾರ, ಬಟ್ಟೆಯನ್ನ, ಹಾಗೆ ಹಣವನ್ನ ಕೊಡ್ತಕ್ಕಂಥದ್ದು, ಯಾವ್ದಾದ್ರೂ ಒಂದು ವಿಶೇಷ ರೀತಿಯಲ್ಲಿ ದಾನ ಧರ್ಮ ಮಾಡ್ತಕ್ಕಂಥದ್ದು, ಉತ್ತಮವಾದ ಕೆಲಸಗಳನ್ನ ಮಾಡ್ತಕ್ಕಂಥದ್ದು. ಇದನ್ನ ಮಾಡಿದ್ದೇ ಆದ್ರೆ ಕಾಲ ಭೈರವನ ಆಶೀರ್ವಾದ ಸಿಗ್ತಕ್ಕಂಥದ್ದು. ಶಿವನ ರೂಪ ಭೈರವ ಅತ್ಯಂತ ಉಗ್ರವಾಗಿರ್ತಕ್ಕಂಥದ್ದು. ಕಾಲ ಅಂತಂದ್ರೆ ಸಮಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಭೈರವ ಅಂತಂದ್ರೆ ಕೆಟ್ಟದನ್ನೆಲ್ಲವನ್ನ ನಾಶ ಮಾಡ್ತಕ್ಕಂಥದ್ದು, ಅಂದ್ರೆ ಅಹಂಕಾರವನ್ನು ದೂರ ಮಾಡ್ತಕ್ಕಂಥದ್ದು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಹ ಯಾವುದೋ ಒಂದು ರೀತಿಯಲ್ಲಿ ನಾನು ನನ್ನದು ಅನ್ನೋ ಅಹಂಕಾರ ಇರುತ್ತೆ, ನನ್ನದೇ ಅನ್ನೋ ಒಂದು ದುರಾಭಿಮಾನ ಇರುತ್ತೆ. ಅದರಿಂದ ಎಷ್ಟೋ ಶಾಪಕ್ಕೆ, ದೋಷಕ್ಕೆ ಗುರಿ ಆಗಿರ್ತಕ್ಕಂಥದ್ದು. ಅಂದ್ರೆ ನಾವು ಭೈರವ ಯಾವ ರೀತಿ ಜನ್ಮಿಸ್ದ ಅನ್ನೋದಾದ್ರೆ, ಬ್ರಹ್ಮನ ಒಂದು ಅಹಂಕಾರವನ್ನ ಮುರಿಯೋದಕ್ಕೋಸ್ಕರ ಶಿವನ ಒಂದು ಅಂಶ ಈ ಭೈರವ ಬಂದಿರ್ತಕ್ಕಂಥದ್ದು. ಹಾಗೆ ಬ್ರಹ್ಮನನ್ನ ಹತ್ಯೆ ಮಾಡಿ, ಅಂದ್ರೆ 5 ತಲೆಗಳಲ್ಲಿ ಒಂದು ತಲೆಯನ್ನ ತೆಗೆದಂತಹ ಈ ಒಂದು ಭೈರವನಿಗೆ ಬ್ರಹ್ಮ ಹತ್ಯೆ ದೋಷನು ಬಂದ್ಬಿಡುತ್ತೆ. ಹಾಗಾಗಿ ಆ ಬ್ರಹ್ಮ ಹತ್ಯೆ ದೋಷವನ್ನು ದೂರ ಮಾಡ್ಕೊಳ್ಳೋದಕ್ಕೋಸ್ಕರ ಆ ಭಿಕ್ಷಾ ಪಾತ್ರೆ ಅಂದ್ರೆ ಕಪಾಲ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಯಾರು ಆಹಾರವನ್ನು ತುಂಬಿಸ್ತಾರೋ ಆಗ ಶಾಪ ವಿಮೋಚನೆ ಆಗುತ್ತೆ ಅನ್ನೋದು ಒಂದು ವರವಾಗಿರುತ್ತೆ. ಹಾಗಾಗಿ ಆತ ಕಾಶೀಪುರದಲ್ಲಿ ತಿರುಗಾಡ್ತಾ ಅನ್ನಪೂರ್ಣೇಶ್ವರಿಯ ಕೈಯಿಂದ ಆಹಾರವನ್ನ ಅದಕ್ಕೆ ತುಂಬಿಸಿದಾಗ ಆತನಿಗೆ ದೋಷದಿಂದ ಮುಕ್ತಿ ಸಿಗ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಒಂದು ತಪ್ಪು ಮಾಡಿದ್ರು ಅದಕ್ಕೆ ಶಿಕ್ಷೆ ಆಗ್ತಕ್ಕಂಥದ್ದು. ಶಾಪಗಳು, ದೋಷಗಳು, ಈ ತೊಂದರೆಗಳಿಂದ, ಈ ತಪ್ಪುಗಳಿಂದ ಏನೆಲ್ಲ ಕರ್ಮವನ್ನು ಅನುಭವಿಸ್ತಾ ಇರ್ತಾರೋ ಅಂತಹ ಕರ್ಮವನ್ನೆಲ್ಲ ದೂರ ಮಾಡ್ಕೊಳ್ಬೇಕು ಅಂತಂದ್ರೆ ಈ ಅಷ್ಟಮಿ ದಿನ ಪ್ರತಿಯೊಬ್ಬರು ಸಹ ಕಾಲ ಭೈರವ ಅಷ್ಟಕ ಸ್ತೋತ್ರವನ್ನ ಹೇಳ್ಕೊಳ್ತಕ್ಕಂಥದ್ದು. ಅಂದ್ರೆ ಇದು ದುಷ್ಟ ಶಕ್ತಿಗಳ ಪ್ರಭಾವನ ಕಡಿಮೆ ಮಾಡುತ್ತೆ, ಪಾಪ ಕರ್ಮಗಳಿಂದ ಮುಕ್ತಿಯನ್ನು ಕೊಡಿಸುತ್ತೆ. ಹಾಗೆ ರಾಹು, ಕೇತು, ಶನಿ ದೋಷದಿಂದ ಮುಕ್ತಿಯನ್ನು ಕೊಡ್ತಕ್ಕಂಥದ್ದು. ಅಂದ್ರೆ ಅದರ ದುಷ್ಪರಿಣಾಮಗಳನ್ನ, ಋಣಾತ್ಮಕ ಒಂದು ತೊಂದರೆಗಳನ್ನ ದೂರ ಮಾಡ್ತಕ್ಕಂಥದ್ದು. ಪ್ರೇತಾತ್ಮದ ಬಾಧೆ ಇರ್ಬೋದು, ಶತ್ರುತ್ವದ ಬಾಧೆ ಇರ್ಬೋದು, ಈ ಮಾಟ ಮಂತ್ರ ಏನೆಲ್ಲ ತೊಂದರೆಗಳನ್ನ ಮಾಡ್ತಾ ಇರ್ತಾರೋ, ಪ್ರಯೋಗಗಳನ್ನ ಮಾಡ್ತಾ ಇರ್ತಾರಲ್ಲ, ಅಂತಹ ಪ್ರಯೋಗಗಳಿಂದ ಮುಕ್ತಿ ಪಡಿಬೇಕು, ನಮ್ಗೆ ಆ ತೊಂದರೆಯಿಂದ ಮುಕ್ತಿ ಸಿಗಬೇಕು ಅಂತ ಆಸೆ ಪಡ್ತಾ ಇರ್ತಕ್ಕಂಥವ್ರೆಲ್ಲರೂ ಸಹ ಕಾಲಭೈರವನನ್ನ ಆರಾಧನೆ ಮಾಡ್ಕೊಳ್ಬೇಕು.
ಈ ಒಂದು ಭೈರವ ಜನ್ಮಾಷ್ಟಮಿ ಅಥವಾ ಅಷ್ಟಮಿ ದಿನ ಭಾನುವಾರ ಅಥವಾ ಮಂಗಳವಾರಗಳಲ್ಲಿ ಬಂದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ಕಾರ್ತಿಕ ಮಾಸದಲ್ಲಿ 12ನೇ ತಾರೀಕು ಬುಧವಾರ ಬಂದಿರತಕ್ಕಂಥದ್ದು ಅಷ್ಟಮಿ. ಅಂದ್ರೆ 11ನೇ ತಾರೀಕು ಮಂಗಳವಾರ ರಾತ್ರಿ 11 ಗಂಟೆಗೆ ಶುರುವಾಗಿ ಬುಧವಾರ ರಾತ್ರಿ 10:58ಕ್ಕೆ ಮುಗಿತಕ್ಕಂಥದ್ದು. ಯಾರಿಗೆಲ್ಲ ಶತ್ರುತ್ವದ ಬಾಧೆ ಇದೆಯೋ, ದುಷ್ಟ ಮಾಟ ಮಂತ್ರಗಳ ಪ್ರಯೋಗಕ್ಕೆ ಒಳಗಾಗಿದಾರೋ, ಅಥವಾ ಈ ರಾಹು ಕೇತು ಶನಿ ದಶೆಯಿಂದ ಈ ಋಣಾತ್ಮಕವಾದ ಒಂದು ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೋ, ಹುಚ್ಚುಚ್ಚಾಗಿ ಆಡ್ತಾ ಇರ್ತಾರೆ, ಇಂತಹ ಎಲ್ಲ ತೊಂದರೆಗಳಿಂದ ದೂರ ಮಾಡ್ಕೊಳ್ಬೇಕು. ಅಥವಾ ಯಾರಿಂದನಾದ್ರೂ ಶಾಪ ಪಡ್ಕೊಂಡಿದ್ರೆ, ಸ್ತ್ರೀ ಶಾಪ ಇರ್ಬೋದು, ಬ್ರಾಹ್ಮಣ ಶಾಪ ಇರ್ಬೋದು, ದೇವತೆಗಳ ಶಾಪ ಇರ್ಬೋದು, ಹಿರಿಯರ ಶಾಪ ಇರ್ಬೋದು, ಈ ದೋಷಗಳಿಗೆ ಒಳಗಾಗಿದ್ರೆ ಅಂಥದ್ದೆಲ್ಲವನ್ನ ದೂರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಕಾಲಭೈರವ ಅಷ್ಟಕ ಸ್ತೋತ್ರವನ್ನ ಹೇಳ್ಬೋದು. ಅಂತರ್ಮನದಲ್ಲೂ ಸಹ ಕಾಲಭೈರವ ಅಷ್ಟಕ ಸ್ತೋತ್ರವನ್ನ ನವೆಂಬರ್ 12ನೇ ತಾರೀಕು ಆ ಸ್ತೋತ್ರವನ್ನ ಹೇಳ್ಕೊಡ್ತಕ್ಕಂಥದ್ದು. ಅರ್ಥ ಸಮೇತ ಸಂಕಲ್ಪವನ್ನ ಮಾಡಿಸಿ, ಧ್ಯಾನವನ್ನ ಮಾಡಿಸಿ, ಇರ್ತಕ್ಕಂಥ ಎಲ್ಲ ತೊಂದರೆಗಳಿಂದ ಮುಕ್ತಿ ಪಡ್ಕೊಂಡು ಆ ಸ್ತೋತ್ರವನ್ನ ಅರ್ಥ ಸಮೇತ ಕಲಿತು ಅದನ್ನ ಯಾವ ರೀತಿ ಹೇಳ್ಬೇಕು, ಹೇಗೆ ಹೇಳ್ಬೇಕು, ಅದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು, ಯಾವ ರೀತಿ ಪೂಜಿಸ್ಬೇಕು ಭೈರವನನ್ನ, ಏನನ್ನ ಅರ್ಪಿಸ್ಬೇಕು, ಹೀಗೆ ವಿಶೇಷವಾದ ಮಾಹಿತಿಯನ್ನ ಕೊಡ್ತಾ ನಿಮಗೆ ಅಲ್ಲಿ ಧ್ಯಾನದಲ್ಲಿ ಸಂಕಲ್ಪದಲ್ಲಿ ಅಂತಹ ತೊಂದರೆಗಳೆಲ್ಲವನ್ನ ದೂರ ಮಾಡ್ತಕ್ಕಂಥದ್ದು. ಅಂದ್ರೆ ಜೀವನದಲ್ಲಿರ್ತಕ್ಕಂಥ ಎಲ್ಲ ಬ್ಲಾಕೇಜಸ್ ಅನ್ನ, ದೇಹದಲ್ಲಿರ್ಬೋದು, ಜೀವನದಲ್ಲಿರ್ಬೋದು, ಎಲ್ಲವನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಅದ್ಭುತವಾದ ಒಂದು ಧ್ಯಾನದಲ್ಲಿ ಇದು ಸಾಧ್ಯ ಆಗುತ್ತೆ. ಇದು ಆನ್ಲೈನ್ ಅಲ್ಲೇ ನಡೀತಕ್ಕಂಥದ್ದು, ಸಂಜೆ 6 ಗಂಟೆಗೆ ಶುರು ಆಗ್ತಕ್ಕಂಥದ್ದು. ಈ ಒಂದು ವರ್ಕ್ಶಾಪ್ಗೆ ಸೇರ್ಕೊಳ್ಬೇಕು ಅನ್ನೋದಾದ್ರೆ ಈಗ ಬರ್ತಾ ಇರ್ತಕ್ಕಂಥ ಒಂದು ಸಂಖ್ಯೆಗೆ ಕರೆ ಮಾಡಿ ವಿಚಾರವನ್ನ ತಿಳ್ಕೊಳ್ಬಹುದು. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಇತ್ತೀಚೆಗೆ ಈ ಮಾಟ ಮಂತ್ರ ಪ್ರಯೋಗಗಳು, ದುಷ್ಟ ಶಕ್ತಿಗಳು ಇದೆಲ್ಲ ತುಂಬಾ ಜಾಸ್ತಿ ಆಗ್ತಾ ಇದೆ. ಯಾರು ಮುಂದಕ್ಕೆ ಹೋದ್ರೂ ಸಹಿಸಕ್ಕಾಗದೇ ಇರ್ತಕ್ಕಂತಹ ಒಂದು ಅಸೂಯ, ಒಂದು ದೃಷ್ಟಿ ಕಣ್ಣುಗಳು ಸಹ ಇರುತ್ತೆ, ಶತ್ರುತ್ವದ ಬಾಧೆ ಜಾಸ್ತಿ ಆಗ್ತಾ ಇರುತ್ತೆ. ಅಂತವರೆಲ್ಲರೂ ಸಹ ಭೈರವ ಅಷ್ಟಕವನ್ನ ಹೇಳ್ಕೊಳ್ತಕ್ಕಂಥದ್ದು. ಹಾಗೆ ಈ ದಿನ ತಪ್ಪದೆ ನಾಯಿಗಳಿಗೆ ಆಹಾರವನ್ನು ಕೊಡ್ಲೇಬೇಕು. ಬ್ರೆಡ್ ಇರ್ಬೋದು, ಚಪಾತಿ ಇರ್ಬೋದು, ಬಿಸ್ಕತ್ ಇರ್ಬೋದು, ಅನ್ನ ಇರ್ಬೋದು, ಯಾವ್ದಾದ್ರೂ ಸರಿ. ಭೈರವನ ರೂಪ ಅಂತಂದ್ರೇನೆ ಅವನ ವಾಹನ ಶ್ವಾನ ಅಂದ್ರೆ ನಾಯಿ, ಅದಕ್ಕೆ ಆಹಾರವನ್ನು ಕೊಡ್ತಕ್ಕಂಥದ್ದು. ಹಾಗೆ ಇವತ್ತಿನ ದಿನ ಯಾರಿಗೆಲ್ಲ ಆಹಾರದ ಅಗತ್ಯ, ಊಟದ ಅಗತ್ಯ, ಹಣದ ಅಗತ್ಯ ಇರುತ್ತೆ ಅವರೆಲ್ಲರಿಗೂ ಸಹ ಸ್ವಲ್ಪ ಮಟ್ಟಿಗೆ ಎಷ್ಟಾಗುತ್ತೋ ಅಷ್ಟನ್ನು ಸಹಾಯ ಮಾಡ್ತಕ್ಕಂಥದ್ದು. ಈ ರೀತಿ ಮಾಡ್ತಾ ಇದ್ರೆ ಭೈರವನ ಆಶೀರ್ವಾದ ಸಿಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ನನ್ನದು ನನ್ನದೇ ಅನ್ನೋ ಅಹಂಕಾರವನ್ನು ಬಿಡಬೇಕು. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಸಹ ಭಗವಂತನ ಕೃಪೆ ಇದೆ, ಪರಮಾತ್ಮನ ಕೃಪೆಯಿಂದಲೇ ಎಲ್ಲರೂ ಸಹ ಸೃಷ್ಟಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಅಹಂಕಾರವನ್ನು ಬಿಟ್ಟು ಪ್ರತಿಯೊಬ್ಬರು ಯಾವುದೋ ಒಂದು ಕಾರಣಕ್ಕೆ ಜನ್ಮವನ್ನು ಪಡ್ಕೊಂಡಿರ್ತಾರೆ. ಯಾರನ್ನು ಸಹ ಕಡಿಮೆ ಅಂದಾಜು ಹಾಕಬಾರ್ದು, ಯಾರನ್ನು ಅವಹೇಳನ ಮಾಡಬಾರ್ದು, ಯಾವ ಕಾರಣಕ್ಕೂ ಅಹಂಕಾರವನ್ನು ಪಡಬಾರ್ದು, ಯಾರ ಬಗ್ಗೆನೂ ಸಹ ಹೀಯಾಳಿಸಿ ಮಾತಾಡಬಾರ್ದು. ಪ್ರತಿಯೊಬ್ಬರಲ್ಲೂ ತಪ್ಪು ಕಂಡುಹಿಡಿಯೋದು ನಮ್ಮ ಕೆಲಸ ಅಲ್ಲ ಅನ್ನೋ ಒಂದು ಆಲೋಚನೆ ಪ್ರತಿಯೊಬ್ಬರಿಗೂ ಬರಬೇಕು. ಅಂದ್ರೆ ಕಾಲಭೈರವ ಸದಾಚಾರದ ಮಾರ್ಗದ ಕಡೆನೂ ನಡೆಸ್ತಾನೆ. ಅಂದ್ರೆ ಇಲ್ಲಿ ಭೈರವ ಹುಟ್ಟಿದ ಯಾತಕ್ಕೆ? ಬ್ರಹ್ಮನ ಒಂದು ಅಹಂಕಾರವನ್ನು ಮುರಿಯೋದಕ್ಕೋಸ್ಕರ. ಹಾಗೆ ಪ್ರತಿಯೊಬ್ಬ ಮನುಷ್ಯ ಅಹಂಕಾರ ಪಟ್ಟು ಒಂದಲ್ಲ ಒಂದು ಸಲ ಭೈರವನ ಕೋಪಕ್ಕೆ ಗುರಿ ಆಗ್ಬೇಕಾಗುತ್ತೆ. ಹಾಗೆ ಇದೆಲ್ಲವನ್ನ ಬಿಟ್ಟು ಸದಾಚಾರ ಮಾರ್ಗದಲ್ಲಿ ನಡೆದು ಪ್ರತಿಯೊಬ್ಬರಿಗೂ ಒಳ್ಳೇದನ್ನ ಮಾಡ್ಬೇಕು, ಸದಾ ಒಳ್ಳೇದನ್ನೇ ಕೇಳ್ತಾ ಇರ್ಬೇಕು, ಒಳ್ಳೇದನ್ನೇ ಮಾಡ್ತಾ ಇರ್ಬೇಕು. ಇನ್ನು ಈ ಅಷ್ಟಮಿ ದಿನ ಕುಂಬಳಕಾಯಿ ದೀಪವನ್ನು ಭೈರವನ ದೇವಸ್ಥಾನಗಳಲ್ಲಿ ಹಚ್ಚತಕ್ಕಂಥದ್ದು, ದುರ್ಗಾ ದೇವಸ್ಥಾನಗಳಲ್ಲಿ ಹಚ್ಚತಕ್ಕಂಥದ್ದು ಮಾಡಿದ್ದೆ ಆದ್ರೆ ಶತ್ರುತ್ವದ ನಾಶ ಆಗುತ್ತೆ. ಯಾರೆಲ್ಲ ಮೋಸ ಮಾಡ್ತಾ ಇರ್ತಾರೋ, ಯಾರೆಲ್ಲ ತೊಂದರೆಯನ್ನು ಕೊಡ್ತಾ ಇರ್ತಾರೋ, ಮಾಟ ಮಂತ್ರದ ಪ್ರಯೋಗಗಳನ್ನು ಮಾಡಿ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಾ ಇರ್ತಾರೋ, ಸುಮ್ನೆನೆ ಒಬ್ಬರ ಹೇಳಿಗೆಯನ್ನು ಸಹಿಸಕ್ಕಾಗಲ್ಲ ಅಂತವರ ಯಾವುದೋ ಒಂದು ಕಾರಣಕ್ಕೆ, ಕ್ಷುಲ್ಲಕ ಕಾರಣಕ್ಕೂ ಸಹ ತೊಂದರೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. ತಮಗೂ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ಅವ್ರಿಗೆ ಎರಡು ಕಣ್ಣು ಹೋಗ್ಬೇಕು ಅನ್ನೋ ದ್ವೇಷದ ಭಾವನೆ ಹುಟ್ಟತಕ್ಕಂಥದ್ದು ತುಂಬಾ ಜನಕ್ಕೆ ಸುಮ್ನೆ ಹುಟ್ಟುತ್ತೆ ಈಗಿನ ಕಾಲದಲ್ಲಿ. ಅಂಥದ್ರಿಂದ ತಪ್ಪಿಸ್ಕೊಳ್ಬೇಕು, ಅಂತಹ ಒಂದು ಸಮಸ್ಯೆಗೆ ಗುರಿ ಆಗ್ಬಾರ್ದು ಅನ್ನೋದಾದ್ರೆ ಈ ಒಂದು ದಿನಗಳನ್ನ, ಇಂತಹ ಒಂದು ಅದ್ಭುತವಾದ ಒಂದು ದಿನಗಳನ್ನ ಸದುಪಯೋಗ ಮಾಡ್ಕೊಳ್ಳಿ. ತಪ್ಪದೇ ಈ ದಿನವನ್ನ, ಈ ದಿನದಲ್ಲಿ ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಕೊಡ್ತಕ್ಕಂಥದ್ದು, ರುದ್ರವನ್ನ ಹೇಳ್ತಕ್ಕಂಥದ್ದು, ಕಾಲ ಭೈರವನ ಮಂತ್ರಗಳನ್ನ ಜಪಿಸ್ತಕ್ಕಂಥದ್ದು, ಓಂ ಭೈರವಾಯ ನಮಃ ಅಥವಾ ಓಂ ಕಾಲ ಭೈರವಾಯ ನಮಃ ಅಂತ, ಜೊತೆಗೆ ದೇವರಾಜ ಸೇವಮಾನ್ಯ ಪಾವನಂಗ್ರಿ ಪಂಕಜಂ ಅಂತ ಕಾಲ ಭೈರವಾಷ್ಟಕ ಸ್ತೋತ್ರವನ್ನ ಹೇಳ್ತಕ್ಕಂಥದ್ದು ವಿಶೇಷವಾದಂಥ ಫಲಗಳನ್ನ ಕೊಡ್ತಕ್ಕಂಥದ್ದು. ಯಾವುದೇ ಒಂದು ಪೂಜೆಯನ್ನ ಮಾಡೋಕ್ಕಿಂತ ಮುಂಚೆ ಗಣೇಶನ, ಸುಬ್ರಹ್ಮಣ್ಯ ಮತ್ತು ಗುರುಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಶಿವನ ಧ್ಯಾನವನ್ನ ಮಾಡ್ತಾ, ನಂತರ ಈ ಭೈರವನನ್ನ ಆರಾಧನೆ ಮಾಡೋದ್ರಿಂದ ವಿಶೇಷವಾದ ಫಲ ಸಿಗುತ್ತೆ. ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂಥ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಈ ಕಾಲ ಭೈರವ ಜನ್ಮಾಷ್ಟಮಿ ಆಚರಣೆ ಮಾಡಿ.